ನಮಸ್ಕಾರ ವಿದ್ಯಾರ್ಥಿಗಳೇ, ಈಗ ನಾವು ಇಲ್ಲಿ BA ಪ್ರಥಮ ಸೆಮಿಸ್ಟರ್ SEP ಪಠ್ಯಕ್ರಮದ ಅಧ್ಯಾಯ 3 21ನೇ ಶತಮಾನದಲ್ಲಿ ರಾಜ್ಯಶಾಸ್ತ್ರ ಎಂಬ ವಿಷಯದ ಕುರಿತು ಚರ್ಚಿಸೋಣ. ಇದರ ಪೀಠಿಕೆ ಅಥವಾ ಪರಿಚಯವನ್ನು ನಾವು ನೋಡುವುದಾದರೆ, 21ನೇ ಶತಮಾನದಲ್ಲಿ ರಾಜ್ಯಶಾಸ್ತ್ರವು ಗಮನಾರ್ಹವಾಗಿ ವಿಕಸನಗೊಂಡಿದೆ. ಜಾಗತಿಕ ಕ್ರಿಯಾತ್ಮಕತೆ, ತಂತ್ರಜ್ಞಾನ, ಆಡಳಿತ ಮತ್ತು ಸಾಮಾಜಿಕ ಚಳುವಳಿಗಳಲ್ಲಿನ ಬದಲಾವಣೆಗಳನ್ನು ಇದು ಪ್ರತಿಬಿಂಬಿಸುತ್ತದೆ. ಅಂತಹ ಕೆಲವು ಪ್ರಮುಖ ವಿಷಯಗಳು ಮತ್ತು ಪ್ರವೃತ್ತಿಗಳು ಇಲ್ಲಿವೆ. 20ನೇ ಶತಮಾನದಲ್ಲಿ ರಾಜ್ಯಶಾಸ್ತ್ರದ ಬಹುಮುಖ್ಯವಾದಂತಹ ಮೂರು ಕೃತಿಗಳು ಪ್ರಕಟಗೊಂಡವು. ಅವುಗಳೆಂದರೆ, ಒಂದು ಬೆಂಟ್ಲಿ ಅವರ ಕೃತಿ ಪ್ರೊಸೆಸ್ ಆಫ್ ಗವರ್ನಮೆಂಟ್, ಎರಡು ಗ್ರಹಮ್ ವಾಲ್ಸ್ ಅವರ ಕೃತಿ ಹ್ಯೂಮನ್ ನೇಚರ್ ಇನ್ ಪಾಲಿಟಿಕ್ಸ್, ಮೂರನೆಯದು ಚಾರ್ಲ್ಸ್ ಇ ಮೇರಿಯಂ ಅವರ ಕೃತಿ ಪ್ರೈಮರಿ ಎಲೆಕ್ಷನ್ಸ್. ಈ ಮೂರೂ ಕೃತಿಗಳು ರಾಜ್ಯಶಾಸ್ತ್ರ ವಿಷಯವು 21ನೇ ಶತಮಾನದಲ್ಲಿ ವ್ಯಾಪಕವಾಗಿ ಬೆಳೆಯಲು ಭದ್ರ ಬುನಾದಿಯನ್ನು ಹಾಕಿದವು. ಈ ಮೂಲಕ ರಾಜ್ಯಶಾಸ್ತ್ರದಲ್ಲಿದ್ದ ಸಾಂಪ್ರದಾಯಿಕ ಅಧ್ಯಯನದ ಬದಲಾಗಿ ವೈಜ್ಞಾನಿಕ ಮತ್ತು ವಿಶ್ಲೇಷಣಾತ್ಮಕ ಅಧ್ಯಯನಕ್ಕೆ ಈ ಕೃತಿಗಳು ಕಾರಣವಾದವು ಎಂದರೆ ತಪ್ಪಾಗಲಾರದು. ಹೀಗಾಗಿ ರಾಜ್ಯಶಾಸ್ತ್ರದ ವಿಷಯ ವ್ಯಾಪ್ತಿಯು ಅತ್ಯಂತ ತ್ವರಿತಗತಿಯಲ್ಲಿ ಬೆಳೆಯಲು ಆರಂಭಿಸಿತು. ಈ ಅವಧಿಯಲ್ಲಿ ರಾಜ್ಯಶಾಸ್ತ್ರವು ವೈಜ್ಞಾನಿಕ ಸ್ವರೂಪವನ್ನು ಪಡೆದುಕೊಳ್ಳಲು ಸಾಧ್ಯವಾಯಿತು. ರಾಜಕೀಯ ಸಿದ್ಧಾಂತವು ರಾಜಕೀಯ ತತ್ವಜ್ಞಾನ ಮತ್ತು ಇತಿಹಾಸದಿಂದ ಪ್ರತ್ಯೇಕಗೊಂಡಿತು. ಮುಂದುವರೆದು ರಾಜ್ಯಶಾಸ್ತ್ರಜ್ಞರು ಸಾಂಪ್ರದಾಯಿಕ ಅಧ್ಯಯನದ ಬದಲಾಗಿ ರಾಜಕೀಯ ಸಂಸ್ಥೆಗಳು ವಾಸ್ತವಿಕವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದರತ್ತ ತಮ್ಮ ಗಮನವನ್ನು ಹರಿಸಿದರು. ಇದೇ ಅವಧಿಯಲ್ಲಿ ರಾಜ್ಯಶಾಸ್ತ್ರಜ್ಞರು ಮತ್ತು ಸಂಶೋಧನಾ ವಿದ್ಯಾರ್ಥಿಗಳು ರಾಜಕೀಯ ಪಕ್ಷಗಳ ಬಗ್ಗೆ, ಮತದಾನದ ಹಕ್ಕುಗಳ ಬಗ್ಗೆ, ಸಾರ್ವಜನಿಕ ಅಭಿಪ್ರಾಯಗಳ ಬಗ್ಗೆ, ಒತ್ತಡ ಗುಂಪುಗಳ ಬಗ್ಗೆ ಮತ್ತು ಸಾರ್ವಜನಿಕ ನೀತಿ ಸೇರಿದಂತೆ ಮುಂತಾದ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಅಷ್ಟೇ ಅಲ್ಲದೆ ಇದೇ ಅವಧಿಯಲ್ಲಿನ ಪ್ರಮುಖ ರಾಜಕೀಯ ಚಿಂತಕರು ತಮ್ಮ ಹೊಸ ಹೊಸ ಸಿದ್ಧಾಂತಗಳ ಮೂಲಕ ರಾಜ್ಯಶಾಸ್ತ್ರ 21ನೇ ಶತಮಾನದಲ್ಲಿ ಬೆಳವಣಿಗೆಯಾಗಲು ಅಪಾರವಾದ ಕೊಡುಗೆಯನ್ನು ನೀಡಿದರು. ರಾಜ್ಯಶಾಸ್ತ್ರ ಇಷ್ಟೆಲ್ಲ ಬೆಳವಣಿಗೆಗಳನ್ನು ಕಂಡರೂ ಕೂಡ ಸಮಾಜಶಾಸ್ತ್ರಜ್ಞರು ರಾಜ್ಯಶಾಸ್ತ್ರದ ಅಧ್ಯಯನಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಿಲ್ಲ. ರಾಜ್ಯಶಾಸ್ತ್ರವು ಅಮೂರ್ತ ಕಲ್ಪನೆಗಳಿಂದ ಕೂಡಿದೆ ಎಂದು ಕರೆದರು. ಇದು ಜನಸಾಮಾನ್ಯರಿಗೆ ಅರ್ಥವಾಗುವ ವಿಷಯವಲ್ಲ ಎಂದರು.
ಈ ವಾದ ಸರಿಯಲ್ಲ. ರಾಜ್ಯಶಾಸ್ತ್ರಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಎಂಬುದು ಇದೆ. ಇದು ವ್ಯಕ್ತಿ ಮತ್ತು ಸಮಾಜಕ್ಕೆ ಅತ್ಯಂತ ಉಪಯುಕ್ತವಾಗಿದೆ. ಜಾರ್ಜ್ ಬರ್ನಾರ್ಡ್ ಶಾ ಅವರು ಹೇಳುವಂತೆ ರಾಜ್ಯಶಾಸ್ತ್ರವು ನಾಗರಿಕತೆಯನ್ನು ಉಳಿಸಬಹುದಾದ ವಿಜ್ಞಾನವಾಗಿದೆ. ರಾಜ್ಯಶಾಸ್ತ್ರದ ಜ್ಞಾನವು ಎಲ್ಲರಿಗೂ ಬಹಳ ಅವಶ್ಯಕವಾಗಿದೆ. ಏಕೆಂದರೆ ಪ್ರತಿಯೊಬ್ಬರೂ ಒಂದಿಲ್ಲ ಒಂದು ರೀತಿಯಲ್ಲಿ ಇದರಿಂದ ಪ್ರಭಾವಿತರಾಗಿದ್ದಾರೆ ಎಂದು ಜಾರ್ಜ್ ಬರ್ನಾರ್ಡ್ ಶಾ ಅವರು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಪ್ರಸ್ತುತ 21ನೇ ಶತಮಾನದಲ್ಲಿ ರಾಜ್ಯಶಾಸ್ತ್ರವು ಹೊಸ ಹೊಸ ಕ್ರಾಂತಿಗೆ ದಾರಿ ಮಾಡಿಕೊಟ್ಟಿದೆ. ಆಧುನಿಕ ಚಿಂತಕರ ಮೂಲಕ ಹೊಸ ಹೊಸ ಸಿದ್ಧಾಂತಗಳು ರಾಜ್ಯಶಾಸ್ತ್ರದಲ್ಲಿ ಉಗಮವಾಗಿವೆ. ಈ ಯುಗದಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನವು ಜನಸಾಮಾನ್ಯರಿಗೆ ಅತ್ಯಂತ ಉಪಯುಕ್ತವಾಗಿದೆ. ರಾಜ್ಯದ ಅಸ್ತಿತ್ವ, ರಾಜ್ಯದ ಪ್ರಾಮುಖ್ಯತೆಯನ್ನು ತಿಳಿಯಲು, ಜನರು ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತಿಳಿಯಲು, ಅಷ್ಟೇ ಅಲ್ಲದೆ ರಾಜ್ಯಶಾಸ್ತ್ರದ ಜ್ಞಾನವುಳ್ಳ ಜನರು ಉತ್ತಮ ನಾಗರಿಕರಾಗುತ್ತಾರೆ. ರಾಜಕೀಯ ಪ್ರಜ್ಞಾವಂತರು ರಾಜ್ಯದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ನಾಗರಿಕರು ಸುಸಂಸ್ಕೃತ ಮತ್ತು ಸಾಮರಸ್ಯ ಸಾಮಾಜಿಕ ಜೀವನ ನಡೆಸಲು, ರಾಜ್ಯ ಮತ್ತು ಸರ್ಕಾರಗಳ ಜ್ಞಾನ ಪಡೆಯಲು, ನಾಗರಿಕರು ತಮ್ಮ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಅರಿಯಲು, ಜಾಗತಿಕವಾಗಿ ತೌಲನಿಕ ರಾಜಕೀಯ ಜ್ಞಾನವನ್ನು ತಿಳಿಯಲು, ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಲು, ರಾಜಕೀಯ ಮತ್ತು ನಾಗರಿಕ ಶಿಕ್ಷಣ ಪಡೆಯುವ ಸಲುವಾಗಿ ಅಂತಾರಾಷ್ಟ್ರೀಯ ಕಾನೂನುಗಳು ಮತ್ತು ಸಂಬಂಧಗಳನ್ನು ತಿಳಿದುಕೊಳ್ಳಲು, ಅದೇ ರೀತಿ ರಾಜಕೀಯ ಸಿದ್ಧಾಂತದ ಜ್ಞಾನವನ್ನು ಪಡೆದುಕೊಳ್ಳಲು ಈ 21ನೇ ಶತಮಾನದ ರಾಜ್ಯಶಾಸ್ತ್ರ ಸಿದ್ಧಾಂತಗಳು ಅತ್ಯಂತ ಉಪಯುಕ್ತವಾಗಿವೆ. 21ನೇ ಶತಮಾನದ ರಾಜ್ಯಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಈ ಕೆಳಗಿನ ಅಂಶಗಳ ಮೂಲಕ ನಾವು ತಿಳಿಯಬಹುದಾಗಿದೆ. ಒಂದು, ಜಾಗತೀಕರಣ ಮತ್ತು ಪರಸ್ಪರ ಸಂಪರ್ಕ. ಜಾಗತೀಕರಣವು ದೇಶಗಳ ನಡುವೆ ಪರಸ್ಪರ ಅವಲಂಬನೆಯನ್ನು ಹೆಚ್ಚಿಸಿದೆ. ಇದು ಅಂತಾರಾಷ್ಟ್ರೀಯ ವ್ಯಾಪಾರ, ಹಣಕಾಸು ಮತ್ತು ವಿಶ್ವಸಂಸ್ಥೆ ಅಥವಾ ವಿಶ್ವ ವ್ಯಾಪಾರ ಸಂಸ್ಥೆಯಂತಹ ಸಂಸ್ಥೆಗಳಲ್ಲಿ ಸ್ಪಷ್ಟವಾಗಿದೆ. ಜಾಗತಿಕ ಆಡಳಿತವು ದೇಶೀಯ ನೀತಿಗಳನ್ನು ಮತ್ತು ರಾಜ್ಯದ ಸಾರ್ವಭೌಮತ್ವದ ಮೇಲೆ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪ್ರಭಾವವನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ಅನೇಕ ವಿದ್ವಾಂಸರು ಅನ್ವೇಷಿಸುತ್ತಾರೆ. ಎರಡನೇದು ಜನಪ್ರಿಯತೆ ಮತ್ತು ರಾಷ್ಟ್ರೀಯತೆಯ ಉದಯ. ಈ ಒಂದು ಅಂಶದಲ್ಲಿ ನಾವು ನೋಡುವುದಾದರೆ ಅನೇಕ ಪ್ರಜಾಪ್ರಭುತ್ವಗಳಲ್ಲಿ ಅಥವಾ ಜಾಗತೀಕರಣಕ್ಕೆ ಪ್ರತಿಕ್ರಿಯೆಯಾಗಿ ಜನಪ್ರಿಯತೆ ಮತ್ತು ರಾಷ್ಟ್ರೀಯತೆಯ ಏರಿಕೆ ಕಂಡುಬಂದಿದೆ.
ರಾಜಕೀಯ ಸ್ಥಾಪನೆಯ ವಿರುದ್ಧ ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳುವ ಮತ್ತು ರಾಷ್ಟ್ರೀಯ ಅಸ್ಮಿತೆಗೆ ನಾಯಕರು ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಉದಾಹರಣೆಗೆ ಅಮೆರಿಕದಲ್ಲಿ ಟ್ರಂಪ್, UKಯಲ್ಲಿ ಬ್ರೆಕ್ಸಿಟ್, ಯುರೋಪ್ನಲ್ಲಿ ಬಲಪಂಥೀಯ ಪಕ್ಷಗಳು, ಭಾರತದಲ್ಲಿ ಮೋದಿ. ಈ ರೀತಿಯಾಗಿ ನಾವು ಜನಪ್ರಿಯತೆಯನ್ನು ಕಾಣಬಹುದು. ಮೂರನೇದಾಗಿ ಪ್ರಜಾಪ್ರಭುತ್ವದ ಹಿನ್ನಡೆ. 21ನೇ ಶತಮಾನದಲ್ಲಿ ಕೆಲವು ದೇಶಗಳಲ್ಲಿ ಪ್ರಜಾಪ್ರಭುತ್ವ ಸಂಸ್ಥೆಗಳ ಸವೆತದ ಬಗ್ಗೆ ಕಳವಳಗಳಿವೆ. ರಾಜಕೀಯ ನಾಯಕರು ಅಥವಾ ನಾಯಕರುಗಳ ಸಮಾನತೆ ಮತ್ತು ಸಮತೋಲನವನ್ನು ದುರ್ಬಲಗೊಳಿಸುತ್ತಿದ್ದಾರೆ. ಪತ್ರಿಕಾ ಸ್ವಾತಂತ್ರ್ಯವನ್ನು ನಿರ್ಬಂಧಿಸುತ್ತಿದ್ದಾರೆ ಮತ್ತು ನಾಗರಿಕ ಸ್ವಾತಂತ್ರ್ಯಗಳನ್ನು ಸಹ ಮೊಟಕುಗೊಳಿಸಲಾಗುತ್ತಿದೆ. ಹಂಗೇರಿ, ಟರ್ಕಿ ಮತ್ತು ಭಾರತದಂತಹ ದೇಶಗಳಲ್ಲಿ ಈ ವಿದ್ಯಮಾನಗಳನ್ನು ನಾವು ಗಮನಿಸಬಹುದು. ಇನ್ನು ನಾಲ್ಕನೇ ಅಂಶ ಏನಪ್ಪಾ ಅಂತಂದ್ರ ಹವಾಮಾನ ಬದಲಾವಣೆ ಮತ್ತು ಪರಿಸರ ರಾಜಕೀಯ. ಈ ಒಂದು ಅಂಶದಲ್ಲಿ ನಾವು ಏನನ್ನ ನೋಡ್ತೀವಪ್ಪ ಅಂತಂದ್ರ ಹವಾಮಾನ ಬದಲಾವಣೆಯು 21ನೇ ಶತಮಾನದ ನಿರ್ಣಾಯಕ ಸಮಸ್ಯೆಗಳಲ್ಲಿ ಒಂದಾಗಿದೆ. ಅಂತಾರಾಷ್ಟ್ರೀಯ ರಾಜಕೀಯ ಒಪ್ಪಂದಗಳು ಈಗ ಅಂತಾರಾಷ್ಟ್ರೀಯ ಹವಾಮಾನ ಒಪ್ಪಂದಗಳ ಮೇಲೆಯೇ ಕೇಂದ್ರೀಕೃತಗೊಂಡಿವೆ. ಹೀಗಾಗಿ ನಾವು ನೋಡ್ತೀವಿ, ಉದಾಹರಣೆಗಾಗಿ ಪ್ಯಾರಿಸ್ ಒಪ್ಪಂದ. ಈ ಮೂಲಕ ಹವಾಮಾನದ ಪರಿಣಾಮಗಳನ್ನು ತಗ್ಗಿಸುವಲ್ಲಿ ಜಾಗತಿಕ ಆಡಳಿತದ ಪಾತ್ರ ಮತ್ತು ಪರಿಸರ ನ್ಯಾಯದ ರಾಜಕೀಯ ಈಗ ಶುರುವಾಗಿದೆ. ಮುಂದುವರೆದು ಅನೇಕ ದೇಶಗಳು ಸುಸ್ಥಿರ ಅಭಿವೃದ್ಧಿಯನ್ನು ಈಗಾಗಲೇ ಸಾಧಿಸಿವೆ. ತಮ್ಮ ದೇಶಕ್ಕೆ ಬೇಕಾದ ನೈಸರ್ಗಿಕ ಸಂಪನ್ಮೂಲಗಳನ್ನು ಬೇರೆ ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ಳುತ್ತಿವೆ. ಇನ್ನು ಒಂದು ನಾವು ಐದನೇ ಅಂಶವನ್ನು ಇಲ್ಲಿ ನಾವು ನೋಡುವುದಾದರೆ ತಂತ್ರಜ್ಞಾನ ಮತ್ತು ರಾಜಕೀಯ. ಡಿಜಿಟಲ್ ತಂತ್ರಜ್ಞಾನಗಳು, ಸಾಮಾಜಿಕ ಮಾಧ್ಯಮ ಮತ್ತು ದೊಡ್ಡ ಡೇಟಾ ಏರಿಕೆಯು ರಾಜಕೀಯ ಸಂವಹನ ಮತ್ತು ಪ್ರಚಾರಗಳನ್ನು ಪರಿವರ್ತಿಸಿದೆ. ಆನ್ಲೈನ್ ತಪ್ಪು ಮಾಹಿತಿಗಳಾಗಿರ್ಬೋದು, ಸೈಬರ್ ದಾಳಿಗಳಾಗಿರ್ಬೋದು, ಕಣ್ಗಾವಲು ಮತ್ತು ರಾಜಕೀಯ ಭಾಷಣವನ್ನು ರೂಪಿಸುವಲ್ಲಿ ಕ್ರಮಾವಳಿ ಪಾತ್ರದಂತಹ ಸಮಸ್ಯೆಗಳು 21ನೇ ಶತಮಾನದ ರಾಜ್ಯಶಾಸ್ತ್ರ ಅಧ್ಯಯನದ ನಿರ್ಣಾಯಕ ಕ್ಷೇತ್ರಗಳಾಗಿವೆ. ಇನ್ನು ನಾವು ಆರನೇ ಅಂಶದಲ್ಲಿ ನೋಡುವುದಾದರೆ ರಾಜಕೀಯ ಗುರುತಿಸುವಿಕೆ ಮತ್ತು ಸಾಮಾಜಿಕ ಚಳುವಳಿಗಳು. ಈ ಒಂದು ರಾಜಕೀಯ ಗುರುತಿಸುವಿಕೆ ಮತ್ತು ಸಾಮಾಜಿಕ ಚಳುವಳಿಗಳಲ್ಲಿ ಪ್ರಮುಖವಾಗಿ ಜನಾಂಗ, ಲಿಂಗ, ಹಕ್ಕುಗಳು ಮತ್ತು ಸ್ಥಳೀಯ ಸಮಸ್ಯೆಗಳ ಸುತ್ತಲಿನ ಚಳುವಳಿಗಳು, ರಾಜಕೀಯ ಚರ್ಚೆಗಳು ಮರುರೂಪಿಸಿದೆ. ರಾಜಕೀಯ ಗುರುತಿಸುವಿಕೆಯು ಅಂಚಿನಲ್ಲಿರುವ ಗುಂಪುಗಳ ಸಬಲೀಕರಣ ಮತ್ತು ಕೆಲವು ಪ್ರದೇಶಗಳಲ್ಲಿ ರಾಜಕೀಯ ಹಿನ್ನಡೆ ಎರಡಕ್ಕೂ ಕಾರಣವಾಗಿವೆ. ಇನ್ನು ಏಳನೇ ಅಂಶದಲ್ಲಿ ನಾವು ನೋಡುವುದಾದರೆ ಚೀನಾದ ಉದಯ ಮತ್ತು ಭೌಗೋಳಿಕ ಬದಲಾವಣೆಗಳು, ಭೌಗೋಳಿಕ ರಾಜಕೀಯ ಬದಲಾವಣೆಗಳು. 21ನೇ ಶತಮಾನದಲ್ಲಿ ಚೀನಾ ದೇಶವು ಪ್ರಮುಖ ಜಾಗತಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. US ಪ್ರಾಬಲ್ಯವನ್ನು ಸವಾಲು ಮಾಡಿದೆ. ಅಂತಾರಾಷ್ಟ್ರೀಯ ಶಕ್ತಿ ಸಂಬಂಧಗಳ ಬದಲಾಗುತ್ತಿರುವ ಸ್ವಭಾವ, ವಿಶೇಷವಾಗಿ ಚೀನಾ ಮತ್ತು ಪಶ್ಚಿಮದ ನಡುವೆ ಹೆಚ್ಚುತ್ತಿರುವ ಉದ್ವಿಗ್ನತೆಗಳು ರಾಜ್ಯಶಾಸ್ತ್ರದಲ್ಲಿ ಗಮನಾರ್ಹವಾದ ಬದಲಾವಣೆಗಳನ್ನು ತಂದಿವೆ. ಇನ್ನು ಎಂಟನೇ ಅಂಶದಲ್ಲಿ ನಾವು ನೋಡುವುದಾದರೆ ಭಯೋತ್ಪಾದನೆ ಮತ್ತು ಭದ್ರತೆ. ಈ ಅಂಶದಲ್ಲಿ ನಾವು ನೋಡ್ತೀವಿ, ಅನೇಕ ದೇಶಗಳ ಮೇಲೆ ದಾಳಿಯಾದ ನಂತರ, ಭಾರತದ ಮೇಲೆ ದಾಳಿ ಆಗಿರ್ಬೋದು ಅಥವಾ ಅಮೆರಿಕದ ಮೇಲೆ ದಾಳಿ ಆಗಿರ್ಬೋದು, ಅದರ ನಂತರದಲ್ಲಿ ರಾಜಕೀಯ ವಿಜ್ಞಾನವು ಭಯೋತ್ಪಾದನೆ, ಭಯೋತ್ಪಾದನಾ ನಿಗ್ರಹ ಮತ್ತು ಅದರ ನಿಗ್ರಹ ನೀತಿಗಳು ಮತ್ತು ಐಸಿಸ್ ಅಥವಾ ಅಲ್ ಖೈದಾದಂತಹ ರಾಜ್ಯೇತರ ನಟರು ಒಡ್ಡುವ ಭದ್ರತಾ ಸವಾಲುಗಳ ಮೇಲೆ ತನ್ನ ಗಮನವನ್ನು ವಿಸ್ತರಿಸಿದೆ. ಭದ್ರತೆ ಮತ್ತು ನಾಗರಿಕರ ಸ್ವಾತಂತ್ರ್ಯಗಳ ನಡುವಿನ ಸಮತೋಲನದ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಇನ್ನು ಒಂಬತ್ತನೇ ಅಂಶದಲ್ಲಿ ರಾಜಕೀಯ ಆರ್ಥಿಕತೆ ಮತ್ತು ಅಸಮಾನತೆ. ಈ ಒಂದು ಅಂಶದಲ್ಲಿ ದೇಶಗಳ ಒಳಗೆ ಮತ್ತು ದೇಶಗಳ ನಡುವೆ ಆರ್ಥಿಕ ಅಸಮಾನತೆಯು ನಿರ್ಣಾಯಕ ಸಮಸ್ಯೆಯಾಗಿ ಹೊರಹೊಮ್ಮಿದೆ. ಸಂಪತ್ತಿನ ಕೇಂದ್ರೀಕರಣವು ರಾಜಕೀಯ ಶಕ್ತಿ, ಬಹುರಾಷ್ಟ್ರೀಯ ಸಂಸ್ಥೆಗಳ ಪ್ರಭಾವ ಮತ್ತು ಅಲ್ಪ ಜನಾಧಿಪತ್ಯ ಪ್ರವೃತ್ತಿಗಳು ಉಗಮವಾಗುತ್ತಿವೆ. ಇದು ರಾಷ್ಟ್ರಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು 21ನೇ ಶತಮಾನದ ರಾಜ್ಯಶಾಸ್ತ್ರವು ಪರಿಶೀಲಿಸುತ್ತದೆ. ಇನ್ನು 10ನೇ ಅಂಶವನ್ನು ನಾವು ನೋಡುವುದಾದರೆ ಸ್ತ್ರೀವಾದಿ ಮತ್ತು ವಸಾಹತೋತ್ತರ ರಾಜಕೀಯ ಚಿಂತನೆ. ಈ ಒಂದು ಅಂಶದಲ್ಲಿ ನಾವು ನೋಡ್ತೀವಿ, ಸ್ತ್ರೀವಾದಿ ರಾಜಕೀಯ ಸಿದ್ಧಾಂತ ಮತ್ತು ವಸಾಹತುಶಾಹಿ ನಂತರದ ಅಧ್ಯಯನಗಳು ಈ ರಾಜಕೀಯ ಎಳೆತವನ್ನು ಪಡೆದುಕೊಂಡಿವೆ. ಅಧಿಕಾರ ಮತ್ತು ರಾಜತ್ವದ ಸಾಂಪ್ರದಾಯಿಕ ಕಲ್ಪನೆಗಳನ್ನು ಪ್ರಶ್ನಿಸುತ್ತವೆ. ಈ ದೃಷ್ಟಿಕೋನಗಳು ರಾಜಕೀಯ ವಿಶ್ಲೇಷಣೆಯಲ್ಲಿ ಪಿತೃಪ್ರಧಾನ ಮತ್ತು ಪುರುಷ ಕೇಂದ್ರಿತ ಚೌಕಟ್ಟುಗಳಿಗೆ ಸವಾಲು ಹಾಕುತ್ತವೆ. ಇನ್ನು 11ನೇ ಅಂಶದಲ್ಲಿ ನಾವು ನೋಡುವುದಾದರೆ ವಲಸೆ ಮತ್ತು ನಿರಾಶ್ರಿತರ ರಾಜಕೀಯ. ವಲಸೆಯ ರಾಜಕೀಯ ನಿರ್ದಿಷ್ಟವಾಗಿ ಸಂಘರ್ಷಗಳು, ಆರ್ಥಿಕ ಅಸಮಾನತೆಗಳು ಮತ್ತು ಹವಾಮಾನ ಬದಲಾವಣೆಗೆ ಪ್ರತಿಕ್ರಿಯೆಯಾಗಿ ಗಮನಾರ್ಹ ಕಾಳಜಿಯಾಗಿವೆ. ರಾಜಕೀಯ ವಿಜ್ಞಾನಿಗಳು ವಲಸೆ, ಗಡಿ ನಿಯಂತ್ರಣ ನೀತಿಗಳು ಮತ್ತು ನಿರಾಶ್ರಿತರ ಬಿಕ್ಕಟ್ಟುಗಳ ಸುತ್ತಲಿನ ಮಾನವೀಯ ಸಮಸ್ಯೆಗಳ ಆಡಳಿತವನ್ನು ಅಧ್ಯಯನ ಮಾಡುತ್ತಾರೆ. ಹೀಗಾಗಿ 12ನೇ ಅಂಶದಲ್ಲಿ ನಾವು ನೋಡುವುದಾದರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಬಹುಧ್ರುವೀಯತೆ. ಈ ಒಂದು 12ನೇ ಅಂಶ ಅಥವಾ ಕೊನೆಯ ಅಂಶದಲ್ಲಿ ನಾವು ಚೀನಾ, ಭಾರತ ಮತ್ತು ರಷ್ಯಾದಂತಹ ಉದಯೋನ್ಮುಖ ಶಕ್ತಿಗಳು ತಮ್ಮ ಪ್ರಭಾವವನ್ನು ಪ್ರತಿಪಾದಿಸುವುದರೊಂದಿಗೆ ಈ ಏಕಧ್ರುವೀಯ ಅಥವಾ US ಪ್ರಾಬಲ್ಯದಿಂದ ಹೆಚ್ಚು ಬಹುಧ್ರುವೀಯ ಜಗತ್ತಿಗೆ ಬದಲಾಗುತ್ತಿರುವುದನ್ನು ಜಗತ್ತು 21ನೇ ಶತಮಾನದಲ್ಲಿ ನೋಡುತ್ತಿದೆ. ಇದು ಹೊಸ ಕಾರ್ಯತಂತ್ರದ ಮೈತ್ರಿಗಳು, ಹೊಸ ವ್ಯಾಪಾರ ಗುಂಪುಗಳು ಮತ್ತು ಹೊಸ ರಾಜತಾಂತ್ರಿಕ ಮರು ಜೋಡಣೆಗಳಿಗೆ ಕಾರಣವಾಗಿದೆ. ಹೀಗಾಗಿ 21ನೇ ಶತಮಾನದ ರಾಜ್ಯಶಾಸ್ತ್ರದ ಬೆಳವಣಿಗೆ ಕುರಿತು ನಾವು ಉಪಸಂಹಾರವನ್ನು ನೋಡುವುದಾದರೆ, 21ನೇ ಶತಮಾನದಲ್ಲಿ ರಾಜ್ಯಶಾಸ್ತ್ರವು ಕ್ರಿಯಾತ್ಮಕ ಮತ್ತು ಬಹುಮುಖಿಯಾಗಿದೆ. ರಾಜ್ಯ ಶಕ್ತಿಯಂತಹ ಸಾಂಪ್ರದಾಯಿಕ ಸಮಸ್ಯೆಗಳು ಮತ್ತು ತಾಂತ್ರಿಕ ಪ್ರಗತಿಗಳು, ಪರಿಸರ ಬಿಕ್ಕಟ್ಟುಗಳು ಮತ್ತು ಜಾಗತಿಕ ಶಕ್ತಿ ರಚನೆಗಳಿಂದ ಉಂಟಾಗುವ ಅನೇಕ ಸವಾಲುಗಳನ್ನು 21ನೇ ಶತಮಾನದ ರಾಜ್ಯಶಾಸ್ತ್ರವು ಶಾಂತಿಯುತವಾಗಿ ಪರಿಹರಿಸುತ್ತಿದೆ. ಶಿಸ್ತು ವೇಗವಾಗಿ ಬದಲಾಗುತ್ತಿರುವ ರಾಜಕೀಯಕ್ಕೆ ಹೊಂದಿಕೊಳ್ಳುವುದನ್ನು ಮುಂದುವರಿಸಿದೆ.